ಗೃಹಲಕ್ಷ್ಮಿ ಯೋಜನೆಯಡಿಯಲ್ಲಿ ₹6000, ಒಟ್ಟು 3 ತಿಂಗಳ 3 ಕಂತು ಹಣ ನಿಮಗೆ ಬರ್ತಾ ಇದೆ ವೀಕ್ಷಕರೇ. ಹೌದು, ಅಕೌಂಟ್ಗೆ ಡೈರೆಕ್ಟ್ ಆಗಿ ಜಮೆ ಮಾಡೋದ್ರ ಬಗ್ಗೆ ಮಾಹಿತಿ ಸಿಕ್ಕಿದೆ. ಖುದ್ದು ಸರ್ಕಾರದಿಂದ ಬಂದಿರೋ ಅಪ್ಡೇಟ್ ಏನಂತ ಇವತ್ತು ನಾವು ವಿಡಿಯೋ ನೋಡೋಣ. ಹಾಗೂ ನೀವು ಕೂಡ ರೇಷನ್ ಕಾರ್ಡ್ ಇದ್ರೆ ಮತ್ತು ಗೃಹಲಕ್ಷ್ಮಿ ಯೋಜನೆಯಲ್ಲಿ ಹೆಸರು ನೋಂದಾಯಿಸಿಕೊಂಡ್ರೆ ಹೊಸ ನಿಯಮಗಳ ಬಗ್ಗೆನೂ ಕೂಡ ನೋಡೋಣ. ಹಾಗೆ ರೇಷನ್ ಕಾರ್ಡ್ ಇದ್ದವರಿಗೆ 12 ಹೊಸ ಘೋಷಣೆಗಳ ಬಗ್ಗೆ, ಅನರ್ಹರ ಪಡಿತರ ಚೀಟಿ ರದ್ದು ಬಗ್ಗೆ, ಯಾರದೆಲ್ಲ ಕಾರ್ಡು ರದ್ದಾಗಿದೆ ಅದನ್ನು ಕೂಡ ನೋಡೋಣ. ನಿಮ್ಮ ಮನೆಯ ಗೋಡೆಗಳ ಮೇಲೆ UHID sticker ಅಂಟಿಸಿದ್ದರೆ ವಿಡಿಯೋ ಕೊನೆ ತನಕ ನೋಡ್ಲೇಬೇಕು. ಎದಕ್ಕಂದ್ರೆ ಹೊಸ ರೂಲ್ಸ್ ಮತ್ತೆ ಆಧಾರ್ ಕಾರ್ಡ್ ಪಡಿತರ ಚೀಟಿ ಇದ್ದವ್ರಿಗಂತೂ ಹೊಸ ಘೋಷಣೆಯನ್ನ ಮಾಡಿದ್ದಾರೆ. ಪ್ರತಿಯೊಬ್ಬರಿಗೂ ಕೂಡ ಇಂಪಾರ್ಟೆಂಟ್ ಮಾಹಿತಿ. ಹಾಗೆ ದಸರಾ ರಜೆ ವಿದ್ಯಾರ್ಥಿಗಳಿಗೆ ಅಧಿಕೃತವಾಗಿ ಬರ್ತಾ ಇದೆ. ಹೌದು, 18 ದಿನಗಳವರೆಗೂ ರಜೆ ಅಂತ ಹೇಳಲಾಗಿದ್ದು, ಮತ್ತೆ ನೀವು ಕೂಡ ಮೊಬೈಲ್ ಫೋನ್ ಹಾಗೂ ವಾಟ್ಸ್ಆಪ್ ಬಳಕೆ ಮಾಡ್ತಾ ಇದ್ರೆ ನಿಮ್ಮ ಮೊಬೈಲ್ ಫೋನ್ ಕೂಡ ಹ್ಯಾಕ್ ಆಗ್ಬೋದು. ಎದಕ್ಕಂದ್ರೆ ಈಗ ಬುದ್ಧಿವಂತ ಉಪೇಂದ್ರ ಸರ್ ಅವರ ಮೊಬೈಲ್ ಫೋನ್ ಹಾಗೂ ಉಪೇಂದ್ರ ಅವರ ಪತ್ನಿ ಆದಂತವರ ಪ್ರಿಯಾಂಕಾ ಅವರ ಮೊಬೈಲ್ ಫೋನ್ ಕೂಡ ಹ್ಯಾಕ್ ಮಾಡಿ ಹಣವನ್ನ ಕದಿದ್ದಾರೆ ವೀಕ್ಷಕರೇ. ನಿಮಗೂ ಕೂಡ ಈ ತರ ಆಗ್ಬಾರ್ದು, ನಿಮ್ದು ಹಣ ಸೇಫ್ ಆಗಿ ಇರ್ಬೇಕಂದ್ರೆ ವಿಡಿಯೋ ಕೊನೆ ತನಕ ನೋಡಿ. ಮತ್ತೆ ವೀಕ್ಷಕರೇ, ಬಂಗಾರದ ಬೆಲೆ ದಾಖಲೆ ಮುರಿದಿದೆ. ₹1,15,000 10 ಗ್ರಾಂ 24 ಕ್ಯಾರೆಟ್ ಚಿನ್ನ. ವೀಕ್ಷಕರೇ, ಪ್ರತಿಯೊಂದು ಡೀಟೇಲ್ ಆಗಿ ಹೊಸ ನಿಯಮಗಳ ಬಗ್ಗೆ ನೋಡೋಣ. ಮತ್ತೆ ನೀವು ಕೂಡ ಗೃಹಲಕ್ಷ್ಮಿ ಯೋಜನೆಗಾರರ ಅಂದ್ರೆ ಬೇಗನೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ನಿಮಗೆ ಒಂದು ಬಂಪರ್ ಗುಡ್ ನ್ಯೂಸ್ ಇವತ್ತು ನಾವು ಹೇಳಲಿದ್ದೇವೆ. 3 ತಿಂಗಳ ₹6,000 ಹಣ ಬರ್ತಾ ಇದೆ. ಮತ್ತೆ ನಿಮಗೆ ಎಷ್ಟು ಕಂತು ಹಣ ಇನ್ನು ಬಾಕಿ ಇದೆ? ಜೂನ್ ತಿಂಗಳವರೆಗೂ ಹಣ ನಿಮಗೆ ಬಂದಿದೆಯಾ? ಎಸ್ ಆರ್ ನೋ ಎಂಬುದರ ಮೂಲಕ ಕಮೆಂಟ್ ಮಾಡಿ. ನಿಮ್ಮ ಊರಿನ ಹೆಸರನ್ನ ಕಮೆಂಟ್ ಮಾಡಿ, ಅದಕ್ಕೆ ನಾವು ರಿಪ್ಲೈ ಕೂಡ ಮಾಡ್ತೀವಿ ನಿಮಗೆ ಎಷ್ಟು ಕಂತು ಹಣ ಬರುತ್ತೆ ಅಂತ. ಹಾಗೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕೂಡ ಒತ್ತಿ. ಹೌದು ವೀಕ್ಷಕರೇ, ಮೊದಲಿಗೆ ಗೃಹಲಕ್ಷ್ಮಿ ಯೋಜನೆಕ್ಕಿಂತ ಇಲ್ಲಿ ಅನರ್ಹರ ಪಡಿತರ ಚೀಟಿಗಳನ್ನ ರದ್ದು ಮಾಡ್ತಾ ಇದ್ದಾರೆ. ಮತ್ತೆ ನೀವು ಕೂಡ ಗೃಹಲಕ್ಷ್ಮಿಯರಾಗಿದ್ರೆ ನಿಮ್ದು ಕೂಡ ಏನಾದ್ರೂ BPL card ರದ್ದಾದ್ರೆ ಆಟೋಮೆಟಿಕ್ ಆಗಿ ನಿಮ್ಮ ಒಂದು ಗೃಹಲಕ್ಷ್ಮಿ ಯೋಜನೆ ಹೆಸರು ಕೂಡ ಡಿಲೀಟ್ ಆಗುತ್ತೆ. 2 ಲಕ್ಷ ಅನರ್ಹ ಒಂದು ಗೃಹಲಕ್ಷ್ಮಿಯರ ಅಕೌಂಟ್ ಅನ್ನ ಡಿಲೀಟ್ ಮಾಡಲಾಗಿದೆ. ಅಂದ್ರೆ ಅವರಿಗೆ 2 ಲಕ್ಷ ಫಲಾನುಭವಿಗಳಿಗೆ ₹2,000 ಇನ್ ಮುಂದೆ ಬರೋದಿಲ್ಲ. ಒಟ್ಟು ನಮ್ಮ ಕರ್ನಾಟಕದಲ್ಲಿ 7 ಲಕ್ಷ BPL ಚೀಟಿಗಳು ಈಗ ರದ್ದಾಗಲಿದ್ದಾವೆ. ಸೈಡ್ ಅಲ್ಲಿ ನಾವು ನಿಮಗೆ ತೋರಿಸ್ತಾ ಇದೀವಿ ನೋಡಿ, ಒಂದು ಕಾಲಮ್ ಕೂಡ ತೋರಿಸ್ತಾ ಇದೀವಿ. ಅದ್ರಲ್ಲಿ ನೋಡಬಹುದು ನೀವು, 1,20,000 ರೂಪಾಯಿಗಿಂತ ಆದಾಯ ಮೇಲಿದ್ರೆ ಒಟ್ಟು 5,80,000 ಫಲಾನುಭವಿಗಳಿದ್ದಾರೆ. ಇವರೆಲ್ಲರೂ ಕೂಡ ಅನರ್ಹರು. ಅಂದ್ರೆ ಕರ್ನಾಟಕದಲ್ಲಿ 6 ಲಕ್ಷ ಕಾರ್ಡುಗಳು ಡಿಲೀಟ್ ಆಗಲಿದ್ದಾವೆ ಅಂತ ಹೇಳ್ಬೋದು. ಇನ್ನು ಒಂದು ವರ್ಷದಿಂದ ಯಾರಾದ್ರೂ ಪಡಿತರ ಪಡೆದುಕೊಂಡಿಲ್ಲ ಅಂದ್ರೆ ಅಂತವರ ಪಡಿತರ ಚೀಟಿ ಕೂಡ ರದ್ದಾಗಲಿದೆ. ಮತ್ತು ರೈತರ 7 ಎಕರೆಗಿಂತ ಹೆಚ್ಚು ಭೂಮಿ ಇದ್ದರೆ ಅಂತವರ ಒಂದು ಕಾರ್ಡುಗಳು ಕೂಡ ರದ್ದಾಗಲಿದ್ದಾವೆ ಅಂತ ಹೇಳಬಹುದು. ಮತ್ತೆ ವೀಕ್ಷಕರೇ, ಇಲ್ಲಿ ಇನ್ನೊಂದು GSTN ಅಂದ್ರೆ 25 ಲಕ್ಷಕ್ಕಿಂತ ಹೆಚ್ಚಿನ ವಹಿವಾಟು ನಡೆಸ್ತಾ ಇದ್ದವರ ಅವರ ಒಂದು ಪಡಿತರ ಚೀಟಿ ಕೂಡ APL card ಆಗಲಿದೆ. ಇನ್ನು ಕರ್ನಾಟಕದಲ್ಲಿ ಒಂದಕ್ಕಿಂತ ಹೆಚ್ಚು BPL card ಒಂದೇ ಕುಟುಂಬದಲ್ಲಿ ಪಡೆದುಕೊಂಡವರ ಸಂಖ್ಯೆನೂ ಕೂಡ ಹೆಚ್ಚಾಗಿದೆ. ಅವರ ಕಾರ್ಡುಗಳನ್ನು ಕೂಡ ಡಿಲೀಟ್ ಮಾಡಿ APL card ಮಾಡಲಾಗುತ್ತೆ. ಅಂದ್ರೆ BPL ಕಾರ್ಡುಗಳನ್ನು ರದ್ದು ಮಾಡಲಾಗ್ತಾ ಇದೆ. ಇದಕ್ಕೆ ಲಿಂಕ್ ಇರೋ ಗೃಹಲಕ್ಷ್ಮಿ ಯೋಜನೆಗಾರರಿಗೂ ಕೂಡ ಶಾಕಿಂಗ್ ನ್ಯೂಸ್ ಅಂತ ಹೇಳ್ಬೋದು. ಇನ್ನು ಮುಖ್ಯವಾಗಿ ಸ್ವಂತ ಬಳಕೆಗಾಗಿ 4 ಚಕ್ರಗಳ ವಾಹನ ಇದ್ದರೂ ಕೂಡ BPL ಪಡಿತರ ಚೀಟಿ ಪಡೆದುಕೊಂಡಿದ್ದಾರೆ. ಇದು ಕಾನೂನ ಬಾಹಿರ.
ಅಕ್ರಮವಾಗಿ ಪಡೆದ ಸರ್ಕಾರಿ ನೌಕರರ ಮತ್ತು ಬೇರೆ ರಾಜ್ಯದಿಂದ ಕರ್ನಾಟಕಕ್ಕೆ ಬಂದು ನಕಲಿ ದಾಖಲೆ ಸೃಷ್ಟಿಸಿ ಪಡೆದುಕೊಂಡವರ ಬಿಪಿಎಲ್ ಕಾರ್ಡ್ ವಿರುದ್ಧ ಪ್ರಕರಣ ದಾಖಲಿಸಿ ಅವರಿಗೆ ದಂಡ ಕೂಡ ಹಾಕಲು ಸರ್ಕಾರ ಮುಂದಾಗಿದೆ. ಆಹಾರ ಇಲಾಖೆ ಇದರ ಬಗ್ಗೆ ಖುದ್ದು ಮಾಹಿತಿ ಕೊಟ್ಟಿದ್ದು, ಅನರ್ಹ ಪಡಿತರ ಚೀಟಿಗಳನ್ನ ಗುರುತು ಮಾಡಿ ಅವರಿಗೆ ದಂಡ ಕೂಡ ಹಾಕುತ್ತೇವೆ, ಹಾಗೆ ಅವರ ಒಂದು ಕಾರ್ಡುಗಳನ್ನು ಕೂಡ ರದ್ದು ಮಾಡುತ್ತೇವೆ, ಅವರಿಗೆ ಹೊಸ ಎಪಿಎಲ್ ಕಾರ್ಡುಗಳನ್ನ ಕೊಡುತ್ತೇವೆ ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ. ಮತ್ತೆ ವೀಕ್ಷಕರೇ, ನೀವೇನಾದ್ರೂ ಒಂದು ವರ್ಷದಿಂದ ಪಡಿತರ ಪಡೆದುಕೊಂಡಿಲ್ಲ ಅಂದ್ರೆ ಅಥವಾ 6 ತಿಂಗಳಿಂದ ಪಡಿತರ ಪಡೆದುಕೊಂಡಿಲ್ಲ ಅಂದ್ರೆ ಅಂತವರು ಕೂಡ ಅನರ್ಹರು ಅಂತ ಇಲ್ಲಿ ಹೇಳಲಾಗ್ತಾ ಇದೆ. ಆದಾಯ ತೆರಿಗೆದಾರರು, ಜಿಎಸ್ಟಿ ಅಕೌಂಟ್ ಇದ್ದವರು, ಐಟಿಆರ್ ಫೈಲಿಂಗ್ ಮಾಡುವವರು, ಒಂದು ವರ್ಷಕ್ಕೆ 1,20,000 ರೂಪಾಯಿಗಿಂತ ಹೆಚ್ಚು ಸಂಪಾದನೆ ಇದ್ದವರು, ಸರ್ಕಾರಿ ನೌಕರರ ಎಲ್ಲರ ಒಟ್ಟು 13,87,000 ಅನರ್ಹ ಪಡಿತರ ಕುಟುಂಬಗಳು ಇದ್ದಾವೆ ನಮ್ಮ ಕರ್ನಾಟಕದಲ್ಲಿ. ಇವರೆಲ್ಲರಿಗೂ ಕೂಡ ಈಗ ರಾಜ್ಯ ಸರ್ಕಾರ ಶಾಕ್ ಕೊಡಲಿದೆ ಅಂತಾನೆ ಹೇಳ್ಬಹುದು ವೀಕ್ಷಕರೇ. ಒಟ್ಟಾರೆ ಹೇಳೋದಾದ್ರೆ ನಮ್ಮ ಕರ್ನಾಟಕದಲ್ಲಿ ಈಗಾಗಲೇ 7,76,000 ಶಂಕಾಸ್ಪದ ಪಡಿತರ ಚೀಟಿಗಳು ಇರುವುದರ ಬಗ್ಗೆ ಖುದ್ದು ಆಹಾರ ಸಚಿವರು ಕೆಎಚ್ ಮುನಿಯಪ್ಪ ಅವರು ಮಾಹಿತಿ ಕೊಟ್ಟಿದ್ದು, ಅಂತಹ ಕಾರ್ಡುಗಳು ಈಗ ರದ್ದಾಗಲಿದೆ ಅಂತ ಹೇಳಬಹುದು ವೀಕ್ಷಕರೇ. ಇನ್ನು ಇನ್ನೊಂದು ಇಂಪಾರ್ಟೆಂಟ್ ಮಾಹಿತಿ, ಗೃಹಲಕ್ಷ್ಮಿಗಾರರಿಗೆ ಗುಡ್ ನ್ಯೂಸ್. 4,000 ಜೊತೆಗೆ 2,000 ರೂಪಾಯಿ ಜುಲೈ ತಿಂಗಳ ಹಣ, ಆಗಸ್ಟ್ ತಿಂಗಳ ಹಣ, ಸೆಪ್ಟೆಂಬರ್ ತಿಂಗಳ ಹಣ, ಒಟ್ಟು 3 ತಿಂಗಳ ಹಣ ಕೂಡ ಬಿಡುಗಡೆ ಆಗ್ತಾ ಇದೆ ವೀಕ್ಷಕರೇ. ಹೌದು, ಈಗಾಗಲೇ ಜೂನ್ ತಿಂಗಳವರೆಗೂ ಹಣವನ್ನ ಜಮೆ ಮಾಡಲಾಗಿದೆ. 21ನೇ ಕಂತಿನವರೆಗೂ ಹಣ ಜಮೆ ಆಗಿದೆ ಅಂತ ಈಗಾಗಲೇ ಡಿಐಪಿಆರ್ ಕರ್ನಾಟಕದಲ್ಲಿ ಬರೆಯಲಾಗಿದೆ. ಅಷ್ಟು ಮಾತ್ರವಲ್ಲದೆ ಕರ್ನಾಟಕದಲ್ಲಿ ಗೃಹಲಕ್ಷ್ಮಿಯರು ಜೂನ್ ತಿಂಗಳವರೆಗೂ ಮಾತ್ರ ಹಣ ಬಂದಿದೆ, ನಮಗೆ ಜುಲೈ ತಿಂಗಳಿಂದ ಹಣ ಬಂದೇ ಇಲ್ಲ ಅಂತ ತುಂಬಾ ಜನ ಕಮೆಂಟ್ ಮಾಡ್ತಾ ಇದ್ದಾರೆ. ಹೌದಲ್ವಾ ವೀಕ್ಷಕರೇ? ನೀವು ಕೂಡ ಕಮೆಂಟ್ ಅಲ್ಲಿ ನಮಗೆ ತಿಳಿಸಿ. ಯಾಕಂದ್ರೆ ಎಷ್ಟು ಜನ ಕಮೆಂಟ್ ಮಾಡ್ತೀರಾ ಅಷ್ಟು ನಿಮಗೆ ಒಳ್ಳೆಯದು, ಅಷ್ಟು ಗೃಹಲಕ್ಷ್ಮಿಯರಿಗೆ ಬೇಗನೆ ಹಣ ಬರುತ್ತೆ ಅಂತ ಹೇಳ್ಬೋದು. ಯಾಕಂದ್ರೆ ಎಷ್ಟು ಜನ ಕಮೆಂಟ್ ಮಾಡ್ತೀರಾ ನಿಮಗೆ ಗೊತ್ತಾಗುತ್ತೆ ಎಷ್ಟು ಕಂತು ಹಣ ಎಂದು ಬರಬೇಕಾಗಿದೆ. ಜೂನ್ ತಿಂಗಳವರೆಗೂ ಹಣ ಯಾರಿಗೆಲ್ಲ ಬಂದಿದೆ ಬೇಗನೆ ಕಮೆಂಟ್ ಅಲ್ಲಿ ಎಸ್ ಅಂತ ಕಮೆಂಟ್ ಮಾಡಿ. ಜುಲೈ ತಿಂಗಳ ಹಣ ಯಾರಿಗಾದ್ರೂ ಬಂದಿದೆಯಾ ಅವರು ಕೂಡ ಕಮೆಂಟ್ ಅಲ್ಲಿ ತಿಳಿಸಿ. ಸರ್ಕಾರದಿಂದ ಬಂದಿರೋ ಮಾಹಿತಿ ಪ್ರಕಾರ ಆಗಸ್ಟ್ ಮತ್ತು ಸೆಪ್ಟೆಂಬರ್ ಹಣ ತಿಂಗಳ ಬಾಕಿ ಇದೆ ಅಂತಾನು ಕೂಡ ಹೇಳಲಾಗಿದೆ. ಆದ್ರೆ ಇಲ್ಲಿ ಜುಲೈ ತಿಂಗಳ ಹಣವೂ ಕೂಡ ನಿಮಗೆ ಬರುತ್ತೆ. ಜುಲೈ ತಿಂಗಳ ಹಣ ಬರೋದಿಲ್ಲ ಅಂತ ಅಲ್ಲ, ಜೂನ್ ತಿಂಗಳವರೆಗೂ ಹಣವನ್ನ ಹಾಕಲಾಗಿದೆ. ಇನ್ನು ಜುಲೈ ತಿಂಗಳದ್ದು ಹಣ ಬರಲೇಬೇಕು. ನೆಕ್ಸ್ಟ್ ನಿಮಗೆ ಆಗಸ್ಟ್ ತಿಂಗಳ ಹಣ ಕೂಡ ಬರುತ್ತೆ. ಯಾವಾಗ ಬರುತ್ತೆ ಅಂತ ತುಂಬಾ ಜನ ಕೇಳ್ತಾ ಇದ್ದಾರೆ. ಶೀಘ್ರದಲ್ಲೇ ಹಣವನ್ನ ಬಿಡುಗಡೆ ಮಾಡುತ್ತೇವೆ ಅಂತ ಖುದ್ದು ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಒಂದು ಇಲ್ಲಿ ಮಾಹಿತಿಯನ್ನ ಕೊಟ್ಟಿರುವಂತದ್ದು. ಶೀಘ್ರದಲ್ಲಿ ಅಂದ್ರೆ ಯಾವಾಗ? ಇನ್ನು ಒಂದು ವಾರದ ಒಳಗೆ ಹಣ ರಿಲೀಸ್ ಆಗುತ್ತೆ ವೀಕ್ಷಕರೇ. ಹಣ ರಿಲೀಸ್ ಆದ 15 ದಿನ ಅಂದ್ರೆ ನಿಮಗೆ ದಸರಾ ಹಬ್ಬದ ಒಳಗಡೆ ಅಥವಾ 2ರಿಂದ 3ನೇ ತಾರೀಕಿನ ಒಳಗಡೆ ನಿಮ್ಮ ಅಕೌಂಟ್ಗೆ ಈ ಒಂದು 4,000 ರೂಪಾಯಿ ಎರಡು ಕಂತಿನ ಅಂದರೆ ಆಗಸ್ಟ್ ತಿಂಗಳ ಹಣವರೆಗೂ ನಿಮಗೆ ಜಮೆ ಆಗುತ್ತೆ. ಅದು ಜುಲೈ ಆಗಸ್ಟ್ ಆದ್ರೂ ಆಗ್ಬೋದು, ಆಗಸ್ಟ್ ಸೆಪ್ಟೆಂಬರ್ ಆದ್ರೂ ಆಗ್ಬೋದು. ವೀಕ್ಷಕರೇ, ಈಗಾಗಲೇ ನಿಮಗೆ ಜೂನ್ ಜುಲೈದು ಹಣ ಬಂದಿದ್ರೆ ಆಗಸ್ಟ್ ಮತ್ತು ಸೆಪ್ಟೆಂಬರ್ದು ಬಾಕಿ ಇದೆ. ಒಂದು ವೇಳೆ ನಿಮಗೆ ಜೂನ್ ತಿಂಗಳದ್ದು ಏನಾದ್ರೂ ಅಷ್ಟೇ ಬಂದಿದ್ದು, ಜುಲೈ ತಿಂಗಳದ್ದು ಬಂದಿಲ್ಲ ಅಂದ್ರೆ ಜುಲೈ ಮತ್ತು ಆಗಸ್ಟ್ ತಿಂಗಳ 4,000 ರೂಪಾಯಿ ಹಣ ಬಂದಿದೆ ಅಂತ ತಿಳ್ಕೊಳ್ಳಿ. ಸೆಪ್ಟೆಂಬರ್ದು ಬರುತ್ತೆ, ಅದೇ ತರ ಮುಂದಿನ ಬರೋ ತಿಂಗಳದ್ದು ಎಲ್ಲ ಕೂಡ ಹಣ ಬರುತ್ತೆ. ಆದ್ರೆ ಇಲ್ಲಿ ಅಕ್ಟೋಬರ್ 10ನೇ ತಾರೀಕಿನವರೆಗೂ ನೀವು ಕಾಯಬೇಕಾಗುತ್ತೆ. ಬನ್ನಿ ವೀಕ್ಷಕರೇ, ಈಗ ಇನ್ನೊಂದು ಮೂರನೇ ಬ್ರೇಕಿಂಗ್ ನ್ಯೂಸ್. ನಿಮ್ಮ ಮನೆಯ ಗೋಡೆಗಳ ಮೇಲೆ ಈ ತರ UHID sticker ಅನ್ನ ಅಂಟಿಸಿದ್ದಾರೆ. ಜಾತಿ ಗಣತಿ ನಮ್ಮ ಕರ್ನಾಟಕದಲ್ಲಿ ಮತ್ತೊಮ್ಮೆ ಶುರು ಆಗ್ತಾ ಇದೆ. 420 ಕೋಟಿ ಈಗಾಗಲೇ ಇದಕ್ಕೆ ಹಣವನ್ನು ಬಿಡುಗಡೆ ಮಾಡಲಿದ್ದಾರೆ. ಮತ್ತೆ ಶಿಕ್ಷಕರು ಸೇರಿದಂತೆ ಮತ್ತೆ ಆಶಾ ಕಾರ್ಯಕರ್ತೆಯರು ಕೂಡ 60 ಪ್ರಶ್ನೆಗಳನ್ನ ನಿಮಗೆ ಕೇಳಲಿದ್ದಾರೆ. ಅಂದ್ರೆ ಇಲ್ಲಿ ನಿಮ್ಮ ಜಾತಿಯಿಂದ ಹಿಡಿದು ನಿಮ್ಮ ಮನೆಯಲ್ಲಿ ಶೈಕ್ಷಣಿಕವಾಗಿ ಎಷ್ಟು ಕಲಿತಿದ್ದೀರಾ, ಮತ್ತೆ ನಿಮ್ಮ ಆಧಾರ್ ಕಾರ್ಡ್ಗೆ ನಿಮ್ಮ ಪಡಿತರ ಚೀಟಿ ನಿಮ್ಮ ಮೊಬೈಲ್ ಸಂಖ್ಯೆಗೆ ಲಿಂಕ್ ಆಗಿದೆಯೋ ಇಲ್ವೋ, ಇದನ್ನು ಕೂಡ ಈ KYC ಕೂಡ ಇಲ್ಲಿ ಚೆಕ್ ಮಾಡಲಿದ್ದಾರೆ ಅಂತ ಖುದ್ದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ ಇಲ್ಲಿ ಒಂದು ಟ್ವೀಟ್ ಅನ್ನ ಇಲ್ಲಿ ಮಾಡಿರುವಂತದ್ದು. ಅಂದರೆ ಈ ಬಾರಿ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಜೊತೆಗೆ ಮನೆ ಮನೆ ಸಮೀಕ್ಷೆಯಲ್ಲಿ ಆಧಾರ್ ಕಾರ್ಡ್ ಪಡಿತರ ಚೀಟಿಗೆ ಮೊಬೈಲ್ ನಂಬರ್ ಲಿಂಕ್ ಮಾಡುವ ಕಾರ್ಯವೂ ಕೂಡ ನಡೆಯಲಿದೆ. ಹೀಗಾಗಿ ನಿಮ್ಮ ಒಂದು ಆಧಾರ್ ಕಾರ್ಡ್ಗೆ ಲಿಂಕ್ ಇರುವ ಒಂದು ಮೊಬೈಲ್ ಸಂಖ್ಯೆಗೆ OTP ಕೂಡ ಬರುತ್ತೆ. ಆ ಒಂದು OTP ಅನ್ನ ನೀವು ಅಲ್ಲಿ ಶಿಕ್ಷಕರಿಗೆ ಹೇಳಬೇಕಾಗುತ್ತೆ ಅಂತಾನು ಕೂಡ ಇಲ್ಲಿ ಖುದ್ದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸರ್ ಅವರು ಟ್ವೀಟ್ ಅನ್ನ ಇಲ್ಲಿ ಮಾಡಿರುವಂತದ್ದು. ಇದರ ಬಗ್ಗೆನೂ ಕೂಡ ಒಂದು ದೊಡ್ಡ ಬ್ರೇಕಿಂಗ್ ನ್ಯೂಸ್ ಬಂದಿದೆ. 60 ಪ್ರಶ್ನೆಗಳನ್ನ ಇಲ್ಲಿ ಕೇಳಲಿದ್ದಾರೆ. ಪ್ರತಿಯೊಂದು ಪ್ರಶ್ನೆಗೂ ಕೂಡ ಸಮರ್ಪಕವಾಗಿ ಉತ್ತರವನ್ನ ಕೊಡಿ. ಮತ್ತೆ ನೀವು ಆಧಾರ್ ಕಾರ್ಡ್, ಪಡಿತರ ಚೀಟಿ ಮತ್ತೆ ಆಧಾರ್ ಕಾರ್ಡ್ಗೆ ಲಿಂಕ್ ಇರುವ ಒಂದು ಮೊಬೈಲ್ ನಂಬರ್ ಅನ್ನು ಕೂಡ ರೆಡಿಯಾಗಿ ಇಟ್ಕೊಳ್ಳಿ ಅವರು ಬಂದಾಗ. ಎದಕ್ಕಂದ್ರೆ ಅವಾಗ ಒಂದು ನಿಮಗೆ OTP ಬರುತ್ತೆ. ಆ ಒಂದು OTP ಅನ್ನ ನೀವು ಅವರಿಗೆ ಹೇಳಬೇಕಾಗುತ್ತೆ. ಅವಾಗ ನಿಮ್ಮ ಮನೆಯ ಸಮೀಕ್ಷೆ ಪೂರ್ಣವಾಗುತ್ತೆ ಅಂತಾನೆ ಹೇಳ್ಬಹುದು ವೀಕ್ಷಕರೇ. ಇದರ ಬಗ್ಗೆ ಈಗಾಗಲೇ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಟ್ವೀಟ್ ಕೂಡ ಮಾಡಿರುವಂತದ್ದು. ಈಗಾಗಲೇ ನಿಮ್ಮ ಮನೆಯ ಗೋಡೆಗಳ ಮೇಲೂ ಕೂಡ ಈ ತರ ಒಂದು UHID sticker ಅನ್ನು ಅಂಟಿಸಿದರೆ ಬೇಗನೆ ಕಮೆಂಟ್ ಅಲ್ಲಿ ಎಸ್ ಅಂತ ಕಮೆಂಟ್ ಮಾಡಿ, ಇಲ್ಲ ಅಂದ್ರೆ ನೋ ಅಂತ ಕಮೆಂಟ್ ಮಾಡಿ. ನಮ್ಮ ಕರ್ನಾಟಕದಲ್ಲಿ ಆರ್ಥಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಆ ಕುಟುಂಬಗಳು ಯಾವ ತರ ಇದ್ದಾವೆ ಅಂತ ಇಲ್ಲಿ ಒಂದು ಸಮೀಕ್ಷೆ ಕೂಡ ಮಾಡಲಿದ್ದಾರೆ. ಹಾಗೆ ಇದೊಂದು ತುಂಬಾ ಇಂಪಾರ್ಟೆಂಟ್ ಅಂತಾನೆ ಹೇಳ್ಬೋದು. ಬನ್ನಿ ವೀಕ್ಷಕರೇ, ಈಗ ಇನ್ನೊಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ಈಗ ಉಪೇಂದ್ರ ಸರ್ ಅವರ ಮೊಬೈಲ್ ಫೋನ್ ಕೂಡ ಹ್ಯಾಕ್ ಆಗಿದೆ. ಹೌದು, ಉಪೇಂದ್ರ ಸರ್ ಅವರ ಮೊಬೈಲ್ ಮತ್ತು ಪ್ರಿಯಾಂಕಾ ಅವರ ಮೊಬೈಲ್, ಅಂದ್ರೆ ಉಪೇಂದ್ರ ಅವರ ಪತ್ನಿ ಆದಂತವರು ಪ್ರಿಯಾಂಕಾ ಮೇಡಮ್ ಅವರ ಒಂದು ಮೊಬೈಲ್ ಫೋನ್ ಕೂಡ ಹ್ಯಾಕರ್ಸ್ ಹ್ಯಾಕ್ ಮಾಡಿದ್ದಾರೆ. ಯಾವ ತರ ಹ್ಯಾಕ್ ಮಾಡಿದ್ದಾರೆ? ನಿಮ್ಮ ಹತ್ರನೂ ಕೂಡ ಈ ಒಂದು ಕರೆಗಳು ಬಂದ್ರೆ ನೀವು ಹುಷಾರಾಗಿರಿ. ಎದಕ್ಕಂದ್ರೆ ಇದು ಒಂದು ಎಲ್ಲರಿಗೂ ಒಂದು ಪಾಠ ಅಂತಾನೆ ಹೇಳ್ಬೋದು. ಎದಕ್ಕಂದ್ರೆ ಇಲ್ಲಿ ಮುಖ್ಯವಾಗಿ ನೀವೇನಾದ್ರೂ ಆನ್ಲೈನ್ ನಲ್ಲಿ ಆರ್ಡರ್ ಮಾಡಿರ್ತೀರಾ ಅಂತ ತಿಳ್ಕೊಳ್ಳಿ, ಅದು ನಿಮಗೆ ಡೆಲಿವರಿ ಮಾಡುವಾಗ OTP ಅನ್ನ ಅವರು ಕೇಳೇ ಕೇಳ್ತಾರೆ. ಅವಾಗ ಇಲ್ಲೇನಾಗಿದೆ ಅಂದ್ರೆ ಸೇಮ್ ಟು ಸೇಮ್ ಇದೇ ತರ ಮೇಡಮ್ ಅವರು, ಪ್ರಿಯಾಂಕಾ ಮೇಡಮ್ ಅವರು ಒಂದು ಏನೋ ಆರ್ಡರ್ ಮಾಡಿದ್ರಂತೆ ಆನ್ಲೈನ್ ಅಲ್ಲಿ. ಆ ಒಂದು ಆರ್ಡರ್ ಮಾಡಿದ ತಕ್ಷಣ ಅವರ ಒಂದು ಮೊಬೈಲ್ ಸಂಖ್ಯೆಗೆ ಒಂದು ಕರೆ ಬರುತ್ತೆ, ನಿಮ್ಮ ಮನೆ ಲೊಕೇಶನ್ ನಮಗೆ ಸಿಗ್ತಾ ಇಲ್ಲ, ಸೊ ನಾವೊಂದು ನಂಬರ್ ಹೇಳ್ತೀವಿ, ಆ ನಂಬರ್ಗೆ ನೀವು ಕರೆ ಮಾಡಿ, ಆ ನಂಬರ್ ಹೇಳೋಕ್ಕಿಂತ ಮುಂಚೆ ನಾವು ಒಂದು ಕೋಡ್ ಹೇಳ್ತೀವಿ, ಆ ಒಂದು ಕೋಡ್ ಅನ್ನ ನಿಮ್ಮ ಒಂದು ಫೋನ್ ನ ಒಂದು ಡಯಲರ್ ಅಲ್ಲಿ ಹಾಕಿ, ಆ ಒಂದು ನಂಬರ್ ಅನ್ನ ಹಾಕಿ ಅಂತ ಹೇಳಿದ್ದಾರೆ. ಸೊ ಮೇಡಮ್ ಅವರು ಅದೇ ತರ ಮಾಡಿದ್ದಾರೆ. ಏನಾಗಿದೆ, ಕಾಲ್ ಫಾರ್ವರ್ಡ್ ಆಗಿದೆ, OTP ಎಲ್ಲ ಫಾರ್ವರ್ಡ್ ಆಗಿದೆ. ಅಂದ್ರೆ ಅವರು ಹ್ಯಾಕರ್ಸ್ ಕೊಟ್ಟಿರೋ ನಂಬರ್ಗೆ ವಾಟ್ಸಪ್ ಫಾರ್ವರ್ಡ್ ಆಗಿದೆ ಅಂತಾನೆ ಹೇಳ್ಬೋದು. ನಿಮಗೂ ಕೂಡ ಈ ತರ ಏನಾದರೂ ಕರೆಗಳು ಬಂದ್ರೆ ಯಾವುದೇ ಕಾರಣಕ್ಕೂ ನೀವು ಬೇರೆ ನಂಬರ್ಗಳಿಗೆ ಕರೆ ಮಾಡಬೇಡಿ. ನಿಮಗೆ ಫೋನ್ನಲ್ಲಿ ನಿಮಗೆ ಒಂದು ಪಾರ್ಸಲ್ ಬಂದಿದೆ, ನಿಮ್ಮ ಅಡ್ರೆಸ್ ಸಿಗ್ತಾ ಇಲ್ಲ, ನಿಮ್ಮ ಅಡ್ರೆಸ್ ನಾವು ಕೊಡೋ ನಂಬರ್ಗೆ ನೀವು ಹೇಳಿ ಅಂತ ಯಾರಾದರೂ ನಿಮಗೆ ಒಂದು ನಂಬರ್ ಕೊಟ್ಟರೆ ಆ ಒಂದು ನಂಬರ್ಗೆ ನೀವು ಅಪ್ಪಿತಪ್ಪಿನೂ ಕರೆ ಮಾಡಬೇಡಿ. ಆ ನಂಬರ್ಗೆ ಕರೆ ಮಾಡುವಾಗ ಒಂದು ಕೋಡ್ ಇರುತ್ತೆ, ಕಾಲ್ ಫಾರ್ವರ್ಡಿಂಗ್ ಕೋಡ್ಸ್ ಅಂತ ಇದ್ದಾವೆ. ಆ ಒಂದು ಕೋಡ್ಗಳನ್ನ ಸ್ಟಾರ್ ಮತ್ತೆ ಒಂದು ಕೋಡನ್ನು ಹಾಕಿ ಹ್ಯಾಶ್ ಹೊಡೆದು ನಂಬರ್ ಹಾಕಿದ್ರೆ ನಿಮ್ಮ ಒಂದು ಮೊಬೈಲ್ ಸಂಖ್ಯೆಗೆ ಬರುವ ಎಲ್ಲ OTP ಮೆಸೇಜ್ಗಳು, ಕರೆಗಳು ಎಲ್ಲವೂ ಕೂಡ ಅವರು ಕೊಟ್ಟಿರೋ ನಂಬರ್ಗೆ ಫಾರ್ವರ್ಡ್ ಆಗುತ್ತೆ. ಇದೇ ತರ ಈಗ ಉಪೇಂದ್ರ ಅವರ ಪತ್ನಿ ಪ್ರಿಯಾಂಕ್ ಅವರಿಗೂ ಕೂಡ ಆಗಿದ್ದು. ಅವಾಗ ಏನ್ ಮಾಡಿದ್ದಾರೆ ಅಂದ್ರೆ ಪ್ರಿಯಾಂಕ್ ಅವರ ವಾಟ್ಸಪ್ ಅನ್ನ ಹ್ಯಾಕ್ ಮಾಡಿ ಅವರ ಹೆಸರಿನಲ್ಲಿ ಬೇರೆಯವರಿಗೆ ಮೆಸೇಜ್ ಮಾಡಿ ಹಣವನ್ನ ಕೇಳ್ತಾ ಇದ್ದಾರೆ. ಕೆಲವರು ಹಣ ಕೂಡ ಹಾಕಿದ್ದಾರೆ. ಸೊ ಯಾರು ಕೂಡ ಹಣ ಹಾಕಬೇಡಿ ಅಂತ ಉಪೇಂದ್ರ ಅವರು ಟ್ವೀಟ್ ಮೂಲಕ, ರೀಲ್ಸ್ ಮೂಲಕ ಒಂದು ವಿಡಿಯೋ ಕೂಡ ಮಾಡಿ ಬಿಟ್ಟಿದ್ದಾರೆ. ಇನ್ನು ದಸರಾ ರಜೆ ಕೂಡ ನಮ್ಮ ಕರ್ನಾಟಕದಲ್ಲಿ ಶುರುವಾಗ್ತಾ ಇದ್ದು, ಎಲ್ಲ ಶಾಲೆಗಳಿಗೂ ಕೂಡ ಇದೇ ಒಂದು ಸೆಪ್ಟೆಂಬರ್ 20ನೇ ತಾರೀಕಿನಿಂದ ಶಾಲೆಗಳಿಗೆ ರಜೆ ಘೋಷಣೆ. ದಸರಾ ರಜೆ ಎಲ್ಲ ಪ್ರೈವೇಟ್, ಪಬ್ಲಿಕ್, ಗೌರ್ಮೆಂಟ್ ಶಾಲೆ LKG ಇಂದ ಹಿಡಿದು, ಅಂದ್ರೆ ಇಲ್ಲಿ ಅಂಗನವಾಡಿ ಒಂದು ನರ್ಸರಿಯಿಂದ ಹಿಡಿದು, ಬೇಬಿ ಸಿಟ್ಟಿಂಗ್ ಇಂದ ಹಿಡಿದು 10ನೇ ತರಗತಿವರೆಗೂ ಎಲ್ಲ ಶಾಲೆಗಳಿಗೂ ಕೂಡ ರಜೆ. ಈ ಸಮಯದಲ್ಲಿ ಶಿಕ್ಷಕರು ಸಮೀಕ್ಷೆಯನ್ನ ಮಾಡಲಿದ್ದಾರೆ, ಮನೆ ಮನೆ ಸಮೀಕ್ಷೆ, ಜಾತಿ ಗಣತಿಯನ್ನ ಮಾಡಲಿದ್ದಾರೆ ಅಂತಾನೂ ಕೂಡ ಹೇಳಲಾಗಿದ್ದು, ಹೀಗಾಗಿ ಶಿಕ್ಷಕರು ಕೂಡ ಬ್ಯುಸಿ ಇರ್ತಾರೆ. ಸೊ ಮಕ್ಕಳಿಗೆ ಶಾಲೆ ಕೂಡ ಇರೋದಿಲ್ಲ. ದಸರಾ ರಜೆಯನ್ನ ಇಲ್ಲಿ ಮಕ್ಕಳಿಗೂ ಕೂಡ ಸಿಕ್ಕಂತಾಗುತ್ತೆ, ಸರ್ಕಾರದ ಜಾತಿ ಗಣತಿ ಕೂಡ ಆಗುತ್ತೆ. ಸೊ ಸರ್ಕಾರ ಈ ಬಾರಿ ಒಂದು ಪ್ಲಾನ್ ಮಾಡಿದ್ದು, ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಇದೊಂದು ಸಿಹಿ ಸುದ್ದಿ. ನಿಮ್ಮ ಮನೆಯಲ್ಲೂ ಕೂಡ ಶಾಲೆಗೆ ಹೋಗುವ ಮಕ್ಕಳಿದ್ದರೆ ಅವರಿಗೆ 20 ತಾರೀಕಿನಿಂದ, ಅಂದ್ರೆ ಶನಿವಾರದಿಂದಲೇ ದಸರಾ ರಜೆ ಶುರುವಾಗ್ತಾ ಇದೆ. ಇನ್ನು ಅಕ್ಟೋಬರ್ 7ನೇ ತಾರೀಕಿನವರೆಗೂ ರಜೆಯನ್ನ ವಿಸ್ತೀರ್ಣೆ ಮಾಡಲಾಗ್ತಾ ಇದೆ. ಅಂದ್ರೆ 2ನೇ ತಾರೀಕು ಗಾಂಧಿ ಜಯಂತಿ ಇರೋದ್ರಿಂದ ಆ ದಿನ ಶಾಲೆಗಳಿಗೆ ವಿದ್ಯಾರ್ಥಿಗಳು ಬರಲೇಬೇಕು ಅಂತ ಹೇಳಲಾಗಿದ್ದು, ಗಾಂಧಿ ಜಯಂತಿ ಆದ ನಂತರ ಮತ್ತೆ ಅವರಿಗೆ 7ನೇ ತಾರೀಕಿಗೆ ಬರೋದಕ್ಕೆ ಹೇಳ್ತಾರೆ ಅಂತ ಇಲ್ಲಿ ಹೇಳಲಾಗಿದೆ. ಹೆಚ್ಚಿನ ಮಾಹಿತಿಗಾಗಿ ನೀವು ನಿಮ್ಮ ಶಾಲೆಗಳ ಪ್ರಿನ್ಸಿಪಾಲ್ಗೆ ಅಥವಾ ಪ್ರಾಂಶುಪಾಲರಿಗೆ, ಹೆಡ್ ಮಾಸ್ಟರ್ ಅವರಿಗೆ ಕರೆ ಮಾಡಿಬಿಟ್ಟು ನೀವು ಅದನ್ನ ಮಾಹಿತಿ ತಗೋಬಹುದು. ಸದ್ಯಕ್ಕೆ ಬಂದಿರೋ ಅಪ್ಡೇಟ್ ಪ್ರಕಾರ ನೋಡ್ತಾ ಹೋಗೋದಾದ್ರೆ ಇಲ್ಲಿ 20ನೇ ತಾರೀಕಿನಿಂದ ಅಕ್ಟೋಬರ್ 7ನೇ ತಾರೀಕಿನವರೆಗೂ ರಜೆ ಇರಲಿದೆ ಅಂತ ಮಾಹಿತಿ ಸಿಕ್ಕಿದೆ. ಇವತ್ತಿಗೆ ಇಷ್ಟ ಆಗಿತ್ತು. ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.